ರಾಗಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ನಮ್ಮೆಲ್ಲರಿಗೂ ಗೊತ್ತು. ಹಾಗೆ ಇದು ಡಯಾಬಿಟಿಕ್ ಫ್ರೆಂಡ್ಲಿ ಅಂತ ಕೂಡ ಹೇಳ್ತಾರೆ. ಇವತ್ತು ರಾಗಿ ಹಿಟ್ಟಿನ ಜೊತೆಗೆ ತರಕಾರಿನ ಬೆರೆಸಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಸಾಫ್ಟಾಗಿ ಬಹಳ ರುಚಿಯಾಗಿ ಬರುತ್ತೆ ರೊಟ್ಟಿ. ತರಕಾರಿ ಹಾಕಿರೋದ್ರಿಂದ ಮಕ್ಕಳಿಗೂ ಕೂಡ ತರಕಾರಿ ಹಾಕಿರೋದು ಗೊತ್ತಿರಲ್ಲ, ದೊಡ್ಡೋರು ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಖಂಡಿತ ರೆಸಿಪಿನ ಟ್ರೈ ಮಾಡಿ ನೋಡಿ. ನಮಸ್ತೆ, ಸುಶೀ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಸ್ಕಿಪ್ ಮಾಡಿದಿರ ದಯವಿಟ್ಟು ಕೊನೆಯವರೆಗೂ ನೋಡಿ. ಇಲ್ಲಿ ನಾನು 2 ಈರುಳ್ಳಿ, 1 ಹಸಿಮೆಣಸಿನ್ಕಾಯಿ, 4 ಕ್ಯಾರೆಟು, ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ಕ್ಯಾರೆಟ್ನೆಲ್ಲ ತೊಳೆದು ನಾನು ಇಟ್ಕೊಂಡಿದ್ದೀನಿ. ಈಗ ಕ್ಯಾರೆಟ್ದು ಸಿಪ್ಪೆನೆಲ್ಲನೂ ನಾವು ಈ ಥರ ಒಂದು ಸ್ಕ್ರೇಪರ್ ಸಹಾಯದಿಂದ ಸಿಪ್ಪೆನೆಲ್ಲನೂ ಎರೆದು ಇಟ್ಕೊಂಬಿಡೋಣ. ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಸಿಪ್ಪೆನೆಲ್ಲನೂ ಎರ್ಕೋಬೇಕು. ನೋಡಿ, ಎಲ್ಲ ಕ್ಯಾರೆಟ್ನ ನಾನು ಸಿಪ್ಪೆ ತೆಗೆದು ಮತ್ತೆ ಒಂದ್ಸಲ ತೊಳೆದು ಇಟ್ಕೊಂಡಿದ್ದೀನಿ. ಈ ಥರ ತುರಿಯ ಮಣೆಯಿಂದ ನಾವು ಕ್ಯಾರೆಟ್ನೆಲ್ಲನೂ ತುರ್ಕೊಳ್ಳೋಣ. ನೋಡಿ, ಈ ಥರ ಸಣ್ಣಗೆ ತುರ್ಕೋಬೇಕು. ನಿಮ್ಮ ಹತ್ರ ಏನಾದ್ರು ವೆಜಿಟೇಬಲ್ ಚಾಪರ್ ಇತ್ತು ಅಂತಂದರೆ ಅದರಲ್ಲೂ ಕೂಡ ಸಣ್ಣದಾಗಿ ನೀವು ಕಟ್ ಮಾಡ್ಕೋಬೋದು. ನಾನು ತುರ್ಕೋತಾ ಇದ್ದೀನಿ ಈ ಥರ. ನೋಡಿ, ಎಲ್ಲ ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿನೂ ಅಷ್ಟೇ ತುಂಬ ಸಣ್ಣಗೆ ಕಟ್ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಸಣ್ಣಗೆ ಹೆಚ್ಕೊಳ್ಳೋಣ. ತುಂಬ ಟೇಸ್ಟಿಯಾಗುತ್ತೆ ರೆಸಿಪಿ. ಖಂಡಿತ ರೆಸಿಪಿನ ಟ್ರೈ ಮಾಡಿ ನೋಡಿ, ಬಹಳ ಆರೋಗ್ಯವಾಗಿ ಇದೆ ಕೂಡ. ಈ ಥರ ರುಚಿಯಾಗಿರೋ ಅಡುಗೆಗಳಿಗೆ ದಯವಿಟ್ಟು ಸುಶಿ ಅಡುಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡೋದನ್ನ ಮರ್ತೋಗ್ಬಿಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟ್ನ ಕೊಡಿ. ನೋಡಿ, ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಅದೇ ರೀತಿ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ 4 ಭಾಗ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಬೇಕು ಅಂತಂದರೆ ಇನ್ನೊಂದು ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಮೊಮ್ಮಕ್ಕಳು ಇರೋದ್ರಿಂದ ತಿನ್ನಲ್ಲ ಅಂಥೇಳಿ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪಿತ್ತಲ್ಲ, ಅದನ್ನು ಅಷ್ಟೇ ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ. ಯಾಕೆ ಸಣ್ಣಗೆ ಕಟ್ ಮಾಡ್ಕೋತಿದ್ದೀವಿ ಅಂತಂದರೆ ತಿನ್ನೋವಾಗ ಬಾಯಿಗೆ ಸಿಗೋದಿಲ್ಲ, ಅದಕ್ಕೋಸ್ಕರ. ಈಗ ಅಗಲವಾಗಿರೋ ಒಂದು ಪಾತ್ರೆನ ತಗೊಂಡು ರಾಗಿ ಹಿಟ್ಟನ್ನ ಹಾಕೊಂಡ್ಬಿಡೋಣ. ಇಲ್ಲಿ ನಾನು 3 ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಹಾಗೆ ನಾವು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಈಗ ನಾವು ಸೇರಿಸ್ಕೊಳ್ಳೋಣ. ಇದೇ ಸೇಮ್ ರೊಟ್ಟಿನ ಮಾಡಿ ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೆ. 11,500 ವ್ಯೂಸ್ ಬಂದಿದೆ, ಇನ್ನೂ ವ್ಯೂಸ್ ಬರ್ತಾನೆ ಇದೆ. ಅದಕ್ಕೋಸ್ಕರ ಲಾಂಗ್ ವಿಡಿಯೋ ಮಾಡಿ ತೋರಿಸೋಣ ಅಂತೇಳ್ಬಿಟ್ಟು ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇನ್ನು ಬೇರೆ ಥರ ತರಕಾರಿಗಳು ಕೂಡ ಹಾಕಿ ಮಾಡ್ಬೋದು. ಇವತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕಿ ಮಾಡ್ತಾ ಇದ್ದೀನಿ. ನಾನು ಬೀಟ್ರೂಟಲ್ಲೂ ಕೂಡ ಮಾಡ್ತೀನಿ ಇದೇ ಥರ ತುರಿದ್ಬಿಟ್ಟು. ಕ್ಯಾಬೇಜ್ ಕೂಡ ಹಾಕಿ ಮಾಡ್ಬೋದು. ನಿಮಗೆ ಬೇರೆ ಯಾವ್ದಾದ್ರು ತರಕಾರಿ ಬೇಕು ಅಂತಂದರೆ ಸೇರಿಸ್ಕೊಂಡು ಮಾಡ್ಕೊಳ್ಳಿ. ತರಕಾರಿ, ರಾಗಿ ಹಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ರಾಗಿ ಹಿಟ್ಟು ಹಾಕಿದ್ವಲ್ಲ, ಆ ಕಪ್ಪಲ್ಲೇ ಅಳತೆ ಮಾಡ್ಕೊಂಡು ನೀರು ತೊಗೊಂಡಿದ್ದೀನಿ ನಾನು.
ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈಗ ಕಲಿಸ್ಕೊಳ್ಳೋಣ ನಾವು. ನೋಡಿ, 1 ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ನಾನು. ಒಂದೇ ಸಲ ನೀರು ಹಾಕೋದು ಬೇಡ. ನೋಡಿ, ಮತ್ತೆ 1 ಕಪ್ಪಷ್ಟು ನೀರು ತಗೊಂಡು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದು ಮೆತ್ತಗೆ ಸಾಫ್ಟಾಗಿ ಆಗಬೇಕು, ತುಂಬ ಗಟ್ಟಿಗಿರಬಾರ್ದು. ನೋಡಿ, 2 ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ. ಮೇಲೆ ಮತ್ತೆ ಒಂದೆರಡು ಟೇಬಲ್ ಚಮಚದಷ್ಟು ನೀರು ಕೂಡ ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಕಲಿಸ್ಕೋಬೇಕು. ಈ ಥರ ಆರೋಗ್ಯ ಹಾಗೆ ರುಚಿಯಾಗಿರೋ ಅಡುಗೆಗಳು ಬೇಕು ಅಂದರೆ ದಯವಿಟ್ಟು ಸುಶಿ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡೋದನ್ನ ಮರ್ತೋಗ್ಬೇಡಿ. ಈಗ 2 ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ನೋಡಿ, ಹಿಟ್ಟು ತೋರಿಸ್ತಾ ಇದ್ದೀನಿ. ಈ ಹದಕ್ಕಿದ್ರೆ ಸಾಕು. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಒಂದು ತಟ್ಟೆನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇದನ್ನು ನೆನೆಯಕ್ಕೆ ಬಿಡೋಣ. 10 ನಿಮಿಷ ಆಗಿದೆ ನೋಡಿ. ನೋಡಿ, ಸಾಫ್ಟಾಗಿದೆ. ಮತ್ತೆ ಒಂದ್ಸಲ ಇದನ್ನು ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ಒಂದು ಚಿಕ್ಕ ಬಾಲ್ ಸೈಜಷ್ಟು ಉಂಡೆಗಳನ್ನ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಹೋಳಿಗೆ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸವರ್ಕೋತಾ ಇದ್ದೀನಿ. ಇದು ಅಂಗಡಿಗಳಲ್ಲಿ ಸಿಗುತ್ತೆ ಹೋಳಿಗೆ ಪೇಪರು. ಇದರಲ್ಲಿ ಒಬ್ಬಟ್ಟು ಮಾಡ್ಬೋದು, ರೊಟ್ಟಿಗಳನ್ನ ಕೂಡ ನಾವು ಮಾಡ್ಕೋಬೋದು. ಚಿಕ್ಕ ಬಾಲ್ ಸೈಜಷ್ಟು ರಾಗಿ ಹಿಟ್ಟನ್ನ ತಗೊಂಡು ಈ ಹೋಳಿಗೆ ಪೇಪರ್ ಮೇಲೆ ಹಾಕ್ಕೊಂಡು ತೆಳ್ಳಗೆ ತಟ್ಕೊಳ್ಳೋಣ. ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ತಟ್ಟಿದ್ರೆ ಸಾಫ್ಟಾಗಿ ಬರುತ್ತೆ. ಈಗ ತವಾನ ನಾನು ಕಾಯಕ್ಕಿಟ್ಟಿದ್ದೆ. ಸ್ವಲ್ಪ ಒಂಚೂರು ಎಣ್ಣೆನ ಸವರ್ಕೊಂಡು ಈ ಪೇಪರಲ್ಲಿ ಜೊತೆಗೇನೆ ನಾವು ತವ ಮೇಲೆ ಹಾಕಬೇಕು. ನೋಡಿ, ಹಾಕ್ಬಿಟ್ಟು ಈ ಥರ ಸುತ್ತು ಈ ಥರ ತಟ್ಬಿಟ್ಟು ಒಂದು ಸ್ವಲ್ಪ ತಾಗಿದ ತಕ್ಷಣ ಹಿಂಗೆ ತೆಗೆದ್ರೆ ಬಂದ್ಬಿಡುತ್ತೆ. ಈಗ ತಟ್ಟೆ ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಬೇಕು. ತಟ್ಟೆ ಮುಚ್ಚದಿರ ಬೇಯಿಸಿದ್ರೆ ಬೆಳ್ಳಗಾಗ್ಬಿಡುತ್ತೆ ರಾಗಿ ರೊಟ್ಟಿ. ರಾಗಿ ರೊಟ್ಟಿ ಮಾತ್ರ ಯಾವಾಗಲೂ ತಟ್ಟೆ ಮುಚ್ಚಿನೇ ಬೇಯಿಸ್ಕೊಳ್ಳಿ. ನೋಡಿ, ಈಗ ತಿರುಗಿಸ್ಕೊಂಡು ಮತ್ತೆ ಒಂದು ನಿಮಿಷ ಬೇಯಿಸ್ಕೊಂಡು ರೊಟ್ಟಿನ ತೆಗೆದ್ಬಿಡೋಣ. ಉಳಿದಿದ್ದೆಲ್ಲನೂ ಇದೇ ಥರ ಮಾಡ್ಕೋಬೋದು. ಒಂದು ರೊಟ್ಟಿ ಬೇಯಕ್ಕೆ ಹಾಕ್ಬಿಟ್ಟು ಇನ್ನೊಂದು ಉಂಡೆನ ಹಾಕಿ ಈ ಥರ ತಟ್ಟಿಟ್ಕೊಬಿಡಿ. ಬೇಗ ಬೇಗ ಆಗ್ಬಿಡುತ್ತೆ ರೊಟ್ಟಿ. ನೋಡಿ, ಇನ್ನೊಂದು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತೆಳ್ಳಿಗೆ ಹೋಳಿಗೆ ಪೇಪರ್ ಮೇಲೆ ರೊಟ್ಟಿನ ತಟ್ಕೊಂಡು ತವಾ ಮೇಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಹಿಂಗೆ ತಟ್ಬಿಟ್ಟು ಪೇಪರ್ನ ತೆಗೆದ್ರೆ ಬಂದ್ಬಿಡುತ್ತೆ. ತಟ್ಟೆ ಮುಚ್ಚಿಬಿಟ್ಟು ಒಂದು ನಿಮಿಷ ಬೇಯಿಸ್ಕೊಂಡು ಮತ್ತೆ ತಿರುಗಿಸ್ಬಿಟ್ಟು ಮತ್ತೆ ಒಂದು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಇದನ್ನು ತೆಗೆದು ತಟ್ಟೆಗೆ ಹಾಕೊಂಬಿಡೋಣ. ನೋಡಿ, ಈ ಥರ ನಾನು ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ತೆಳ್ಳಿಗೆ ನಾನು ರೊಟ್ಟಿ ಮಾಡಿದ್ದೀನಿ ಅಂತ ಮಡಚಿ ತೋರಿಸ್ತೀನಿ ನೋಡಿ. ಒಂದು ಚೂರು ಹರಿಯೋದಿಲ್ಲ, ಸಾಫ್ಟಾಗಿರುತ್ತೆ. ಸಂಜೆವರೆಗೂ ಇಟ್ಟರು ಕೂಡ ಇದೇ ಥರನೇ ಇರುತ್ತೆ ರೊಟ್ಟಿ. ಮತ್ತು ಇದರಲ್ಲಿ ಫೈಬರ್ ಕಂಟೆಂಟು, ಕ್ಯಾಲ್ಸಿಯಮ್ಮು, ಐರನ್ ಅಂಶ ಜಾಸ್ತಿ ಇರೋದ್ರಿಂದ ಆರೋಗ್ಯದ ದೃಷ್ಟಿಯಲ್ಲಿ ಬಹಳನೇ ಒಳ್ಳೆಯದು. ನೋಡಿ, ಬಿಸಿ ಬಿಸಿಯಾದ ತರಕಾರಿ ಹಾಕಿರೋ ರಾಗಿ ರೊಟ್ಟಿ ರೆಡಿ ಇದೆ. ಸ್ವಲ್ಪ ತುಪ್ಪ ಹಾಕೊಂಡು ಚಟ್ನಿ ಪುಡಿನ ಸವರ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ.
ಹಾಗೆ ತೆಂಗಿನಕಾಯಿ ಚಟ್ನಿ ಜೊತೆ ಕೂಡ ಒಳ್ಳೆ ಕಾಂಬಿನೇಷನ್ನು. ಇವತ್ತು ತೆಂಗಿನಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಈ ಥರ ರುಚಿಯಾಗಿರೋ ಅಡುಗೆಗಳಿಗೆ ದಯವಿಟ್ಟು ಸುಶೀ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರ್ತೋಗ್ಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.